ಜೈ ಶ್ರೀರಾಮ್. ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ ಸೀಮಾ ಮೇಡಮ್ ಅವರೇ, ನಿಮ್ಮ ಹೆಸರು ಸೀಮಾ, ಆದರೆ ನಿಮ್ಗೆ ಸೀಮೆನೇ ಇಲ್ಲ, ಅಷ್ಟು ನಿಮ್ಮದು ದಾಸ ಸಾಹಿತ್ಯ ಮತ್ತು ಯೋಗ ಸಾಹಿತ್ಯದಲ್ಲಿ ನಿಮಗೆ ಅಷ್ಟು ಅಭಿರುಚಿ ಇದೆ. ನಿಮಗೆ ನಾವು ಏನಂದ್ರೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇವೆ. ವಿಶೇಷವಾಗಿ ಯೋಗ ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಹಾಸುಹೊಕ್ಕಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕೂಡ ಎಷ್ಟು ಯೋಗ ಹೇಳಿದ್ದಾರೆ ನೋಡ್ರಿ. ಭಕ್ತಿ ಯೋಗ, ಜ್ಞಾನ ಯೋಗ, ಹೀಗೆ ವಿಜ್ಞಾನ ಯೋಗ, ಕರ್ಮಯೋಗ, ಎಲ್ಲ ಯೋಗ ಅಂದ್ರೆ ಏನಪ್ಪಾ ಅಂದ್ರೆ ಇದು ಒಂದು systematic study, way of study. ಮತ್ತು ಸ್ಟಡಿ ಒಂದೇ ಅಲ್ಲದೆ ನಾವು ಫಾಲೋ ಮಾಡಬೇಕು ನಿಜ ಜೀವನದಲ್ಲಿ. ಇಲ್ಲಿ ಪ್ರಸ್ತುತವಾಗಿ ಯೋಗ ಏನು ಯೋಗ ಸಿದ್ಧಾಂತ ಏನಿದೆ, ನಾವು ಸಾಮಾನ್ಯವಾಗಿ ಎಂಟು ಸ್ಟೆಪ್ಗಳಿವೆ ಅಂತ ಹೇಳ್ತೇವಲ್ಲ, ಅಷ್ಟಾಂಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಅಂತ ಎಂಟು ವಿಂಗ್ಗಳಲ್ಲಿದೆ. ಇವುಗಳಲ್ಲಿ ವಿಶೇಷವಾಗಿ ಯಮ ಮತ್ತು ನಿಯಮಗಳನ್ನ ಹೇಳ್ತಾರೆ ಗುರುಗಳು. ಯಾವ ರೀತಿ ನಾವು ಇರಬೇಕು, ಸಿಸ್ಟಮೆಟಿಕ್ ಇರಬೇಕು, ಹಾಗೆ ಅಹಿಂಸಾ, ಪ್ರಾಣಿದಯ, ಎಲ್ಲ ಸತ್ಯ ಎಲ್ಲ ಇರಬೇಕು, ಅಧ್ಯಯನ ಎಲ್ಲ ಇರಬೇಕು. ಜೊತೆಗೆ ವಿಶೇಷವಾಗಿ ಆಸನಗಳ ಸಿದ್ಧಿಯನ್ನು ಹೇಳ್ಕೊಡ್ತಾರೆ. ನೀವು ವಿಶೇಷವಾಗಿ ಆಸನವನ್ನ ಹೇಗೆ ಮಾಡಬೇಕು ಅಂದ್ರೆ ನಮ್ಮ ದೇಹವನ್ನ ಯಾವ ರೀತಿ ಇಟ್ಕೋಬೇಕು ಏನು ಅಂತಕ್ಕಂಥ ವಿಚಾರವಾಗಿ ನೀವು ಹೇಳ್ತಾ ಇದ್ದೀರಿ. ನಿಮ್ಮ ಅನೇಕ ನಿಮ್ಮ ಒಡನಾಡಿಗಳು ನಮಗೆಲ್ಲ ಹೇಳಿದರು. ಬಹಳ ವಿಶೇಷವಾಗಿ ಮೇಡಮ್ ಅವರು ನಮಗೆ ಒಂದು ಯೋಗದ ವಿಚಾರಗಳನ್ನು ಹೇಳ್ಕೊಡ್ತಾರೆ, ಯೋಗ ಆಸನಗಳನ್ನು ಹೇಳ್ಕೊಡ್ತಾರೆ ಅಂತ ಹೇಳಿ. ಆದ್ದರಿಂದ ಈಗ ಜೂನ್ ತಿಂಗಳು ವಿಶ್ವ ಯೋಗ ಮಂತ್ ಅಥವಾ ಜೂನ್ ಇಪ್ಪತ್ತೊಂದನೇ ತಾರೀಕು ವಿಶ್ವ ಯೋಗ ದಿನಾಚರಣೆ ದಿನ. ಅದರ ನಿಮಿತ್ತವಾಗಿ ನಾವು ನಮ್ಮ ವಿದ್ಯಾಲಯದಿಂದ ನಿಮಗೆ thanks ಹೇಳಲಿಕ್ಕೆ ಬಂದಿರೋದು. ಹೇಳ್ಬೇಕಂದ್ರೆ ಮೇಡಮ್ ಅವರೇ, ನಿಮಗೆ ಯೋಗದ ಬಗ್ಗೆ ಅಧ್ಯಯನ ಮಾಡ್ಬೇಕಂತಕ್ಕಂಥದ್ದು ಹೆಂಗೆ ಮತ್ತು ಹುರುಪು?
ನಾನು ಚಿಕ್ಕಂದಿನಿಂದನ ಆ, ಮೊದಲೇದಾಗಿ ನಮಸ್ಕಾರ ಆ, ಪರಶುರಾಮ್ ಬೆಟಗೇರಿ ಅವರೇ.
ಆಯ್ತು.
ಹಾಗೆ ನಮ್ ನನಗೆ ಇವತ್ತು ನಿಮ್ಮ ಒಂದು ವಿದ್ಯಾಲಯದಿಂದ ನಾಲ್ಕು ಮಾತುಗಳನ್ನ ಹೇಳಕ್ಕೆ ನನಗೆ ಅನುವು ಮಾಡಿಕೊಟ್ಟದ್ದಕ್ಕೆ ಆ, ನಾನು ಮತ್ತೊಮ್ಮೆ ನಿಮಗೆ ನಾನು ಸ್ವಾಗತವನ್ನ ಹೇಳ್ತೀನಿ. ಹಾಗೆ ನಾನು ಮುಂಚೆಯಿಂದನೂ ಸ್ವಲ್ಪ ಆಟ ಆ, ನೋಟ ಇರ್ಬೋದು ಅಥವಾ ನಮ್ಮ ಈ ನಾಟಕಗಳಿರ್ಬೋದು, ಇಂಥ ಎಲ್ಲ ಆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಅದ್ರ ಜೊತೆಗೆ ಬೆಳೆದವಳು. ನಾನು ಕಾಲೇಜ್ನಲ್ಲೂ ಕೂಡ ಎಲ್ಲಿದ್ರು ಕೂಡ ನನಗೆ ಯಾವುದೇ ಒಂದು ಮ್, ಪ್ರಶ್ನೆಗಳಿರ್ಬೋದು, ಡಿಬೇಟ್ ಇರ್ಬೋದು, ಅಥವಾ ಮುಖ್ಯ ಅಂದ್ರೆ ನಂದು ಆಟಗಳು. ನಾನು ಪ್ರತಿಯೊಂದರಲ್ಲೂ ನಾನು ಫಸ್ಟೇ ಬರೋದು, ಯಾವುದ್ರಲ್ಲೂ ಬಿಟ್ಕೊಟ್ಟಿಲ್ಲ. ಅಪ್ ಟು ನನ್ನ ಕಾಲೇಜ್ ಮುಗಿಯುವವರೆಗೂ ನಾನು ಪ್ರ- ಅಲ್ಲಿ ಕೇಳ್ತಿದ್ರು, ನೀವು ಒಬ್ಬರೇ ಇದ್ದೀರಾ ಅಂತ.
ಹೌದು,
ಗೆಸ್ಟ್ ಬರ್ತಿದ್ರಲ್ಲ, ಅವ್ರು ಅಂತಿದ್ರು, ನೀವು ಒಬ್ಬರೇ ನಾ ಬೇರೆ ಇಲ್ವಾ ಅಂತ.
ಅದೇ ಅದೇ, ಹಾ, ಅದೇ
ಆ ರೀತಿಯಾಗಿ ಒಂದು ನನಗೆ ಅದರಲ್ಲಿ ಅಭಿರುಚಿ.
ಹಾಗೆ.
ಹಾಗೆ ಮಾಡ್ತಾ ಮಾಡ್ತಾ ನಾನು ನಮ್ಮಲ್ಲಿ ಅಂದ್ರೆ ಸುಮಾರು ಮ- ಪತಂಜಲಿ ಯೋಗದ್ದು ಒಂದು ತರಬೇತಿ ಶಿಬಿರ ಇತ್ತು.
ಓ
ಆವಾಗ ಅಲ್ಲಿ ನಾನು ಸೇರ್ಕೊಂಡೆ. ಸೇರ್ಕೊಂಡಾದ್ಮೇಲೆ ನಮ್ಗೆ ಅವರು ಒಂದು ತಿಂಗಳು ಮ- ಕೊಟ್ರು, ಟ್ರೈನಿಂಗ್ ತರಬೇತಿಯನ್ನ ಕೊಟ್ರು.
ನಿಮಗೆ ಹೌದು, ಬೇಸಿಕ್ ಸ್ಟಡೀಸ್ ಎಲ್ಲ ನಿಮಗೆಲ್ಲ ಆಗ್ಬಿಡ್ತು.
ಬೇಸಿಕ್ ಸ್ಟಡೀಸ್ ಒನ್ ಮಂತ್ ಅಲ್ಲಿ ಹೇಳಿದ್ರು. ಹೇಳಿ ಆದ್ಮೇಲೆ ಅವ್ರಿಗೆ ಏನ್ ಅನಿಸ್ತೋ ಗೊತ್ತಿಲ್ಲ, ಕೇಳಿದ್ರು ಇಲ್ಲಿ ಇದನ್ನ. ಅಂದ್ರೆ ನಮ್ದೇನಿತ್ತು, ಒಂದು ಹುಬ್ಬಳ್ಳಿಯಲ್ಲಿ ನ- ಕರೆಮ್ಮ ದೇವಸ್ಥಾನ, ದೇವಸ್ಥಾನದ ಆವರಣದಲ್ಲಿ ಸುಮಾರು ಅರವತ್ತು ಜನ ಬರೋರು.
ಹ್ಮ್. ಓ
ಅವ್ರು ಏನ್ ಹೇಳಿದ್ರು, ಅವ್ರು ಹೇಳಿದ್ಮೇಲೆ, ನಮ್ಮ ಗುರುಗಳು ಹೇಳಿದ್ಮೇಲೆ ಅವ್ರೇನಂದ್ರು, ಈಗ ನಮ್ದು ಮುಗೀತು, ಇನ್ನು ಇದನ್ನ ಯಾರು ನೀವು ನಡ್ಸ್ಕೊಂಡು ಹೋಗ್ತೀರಾ ಅಂತ.
ಓಕೆ ಓಕೆ
ಅವಾಗ ನನ್ಗೇನಾಯ್ತು, ನಾನು ಅದ್ರಲ್ಲಿ ನನಗೆ ಉತ್ಸಾಹ ಇರೋದ್ರಿಂದ ನಾನು ಹೇಳ್ದೆ, ನಾವು ನಾನ್ ನಡ್ಸ್ಕೊಂಡು ಹೋಗ್ತೀನಿ ಅಂತ.
ಕರೆಕ್ಟ್ ಕರೆಕ್ಟ್
ಸುಮಾರು ಒಂದು ನಾಲ್ಕೈದು ತಿಂಗಳು ಬೆಳಗ್ಗೆ ಐದೂವರೆಗೆ ಹೋಗ್ಬೇಕು, ಅರವತ್ತು ಜನ ಬರ್ತಿದ್ರು.
ಓಕೆ. ಹಾ, ಅಂದ್ರೆ ಅವ್ರು ನೆಕ್ಸ್ಟ್ ಇಯರ್ ಬರ್ತಿರ್ತಾರೆ, ಅವರಿಗೆ ಮತ್ತೆ ಅದನ್ನ ನೀವು ಹೇಳ್ಕೊಡ್ ಹೇಳ್ಕೊಡ್ಬೇಕು.
ಹಾ, ಹೇಳ್ಬೇಕು, ಒನ್ ಒನ್ ಅವರ್ ಅದು ನಮ್ದು ತರಗತಿ.
ಹಾ ಹಾ, ಒನ್ ಅವರ್.
ಹಾಗೆ ಮಾಡಿದೆ. ಆಮೇಲೆ ನಂತರದಲ್ಲಿ ಸ್ವಲ್ಪ ಮಕ್ಕಳು ಕಾಲೇಜು ಅದು ಇದು ಅನ್ಕೊಂಡು ಮತ್ತೆ ಸ್ವಲ್ಪ ನನಗೆ ಅನಾನುಕೂಲ ಆದದಕ್ಕೆ ಅದನ್ನ ಬಿಟ್ಟೆ.
ಅದು ಇದ್ದದ್ದೇ, ಅದು ಅದು ಇದ್ದದ್ದೇ.
ಬಿಟ್ಟರು ಕೂಡ ನಾನು ನನ್ನ ನಾನು ನನ್ನಷ್ಟಕ್ಕೆ ನಾನು ಅಭ್ಯಾಸ ಮಾಡ್ತಾ ಮಾಡ್ತಾ ಬಂದೆ.
ಹ್ಮ್. ಅದನ್ನ ಯೋಗಾಭ್ಯಾಸವನ್ನ ಮಾಡ್ತಾ ಇದ್ರಿ.
ಈಗ ಅದು ಹಾಗೆ ನನ್ಗೆ ಅದು ಒಂದು ಬೆಳೆದು ಬಂದ್ಬಿಡ್ತು.
ಮುಂದುವರೆದು ಬಿಟ್ಟು
ಹಾ, ನನ್ನ ರಕ್ತಗತವಾಯ್ತು, ಬೆಳೆದ್ ಬಂತು. ಹಾಗೆ ನಾನು ಏನ್ ಮಾಡಿದೆ, ಇಲ್ಲಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟಿಗೆ ಬಂದ್ಮೇಲೆ ನಾನು ಮು- ಮುಂಚೆ ನಾನು ಬರೀ ನಾನು ನಮ್ಮ ಯೋಗ ಹಾಲಲ್ಲಿ ಕಲಿಸ್ತಾ ಇದ್ದೆ.
ಬಂದ ಮೇಲೆ ನಿಮ್ಮ ಅನೇಕ ಹೌದು ಹೌದು.
ಸಡನ್ ಆಗಿ ಕೊರೋನಾ ಅನ್ನೋಂಥ ಮಹಾಮಾರಿ ಬಂತಲ್ಲ, ಬಂದ್ಮೇಲೆ ಆನ್ಲೈನ್ ತಗೊಳ್ತಿರ್ಲಿಲ್ಲ.
ಒಂದು ಈಗ ಎಲ್ಲ ಆನ್ಲೈನ್ ಆಯ್ತು, ವಿಶ್ವ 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 ಅದೇ ಅದೇ
ಬಂದ್ಮೇಲೆ ಎಲ್ರು ಮನೆ ಮನೇಲಿ ಕೂತ್ಕೊಂಡ್ವಿ. ಅವಾಗ ಎಲ್ರು ಕೇಳ್ತಾ ಇದ್ರು, ಇಲ್ಲ ಮೇಡಮ್ ನೀವ್ ಎಷ್ಟರ ಹೇಳ್ರಿ ಏನ್ರ ಬರೆ.
ಆನ್ಲೈನ್ ಆಗಲಿ ಅಂತ
ಅವಾಗ ನನ್ ಮನೆಯಲ್ಲಿ ನನ್ ಸೊಸೆ, ನಮ್ಮ ಮನೆಯವರು, ನನ್ ಮಗ ಏನಂದ್ರು, ಅಮ್ಮ ಆಯ್ತು ನಾನ್ ನಿನ್ಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ನೀನು ಆನ್ಲೈನ್ ತಗೊಳಕ್ ಸ್ಟಾರ್ಟ್ ಮಾಡ್ಬಿಡು.
ಆನ್ಲೈನ್
ಅವಾಗ ನನ್ಗೆ ನಿಜವಾಗ್ಲೂ ನನಗೂ ಸ್ವಲ್ಪ ಭಯ ಇತ್ತು, ನಾನು ಆನ್ಲೈನ್ ತಗೋತೀನ ಇಲ್ವಾ ಅಂತ.
ಅದೇ
ಬಟ್ ನನ್ಗೆ ಅದು ಇಷ್ಟು ಖುಷಿ ಕೊಡ್ತಾ ಇದೆ ಅಂದ್ರೆ, ಬೆಳಗ್ಗೆ ನನ್ಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ನಾನು ಒಂದು ದಿನಾನು ತಪ್ಸಲ್ಲ.
ಆಯ್ತು,
ಆ ಆ, ಯೋಗಾಭ್ಯಾಸ ಮಾಡಿನೇ ಆನಂತರ ರೆಸ್ಟ್ ಮಾಡೋದು.
ತಪ್ಪಿಸ್ಲಿಲ್ದಂಗೆ ಮಾಡಿದ್ರು.
ಅಷ್ಟೊಂದು ನನ್ಗೆ ಅದು ಮ- ಖುಷಿನೂ ಕೊಡ್ತಾ ಇದೆ. ಹಾಗೆ ನನ್ನ ಜೊತೆ ನನ್ನ ನಾನು ಗೆಳತಿಯರಂತೆ ಕರೆಯೋದು, ನನ್ನ ವಿದ್ಯಾರ್ಥಿಗಳಂತೆ ಯಾವತ್ತೂ ಕರೆಯಲ್ಲ.
ಹೌದೌದು, ಯಾಕಂದ್ರೆ ಎಲ್ಲರೂ ಪ್ರೌಢರ ಇದ್ದ ಹೊತ್ತಿನಲ್ಲಿ ಎಲ್ಲಾ ಸ್ನೇಹಿತರೇ ಲೆಕ್ಕ.
ಯಾಕಂದ್ರೆ ಪ್ರೌಢ ಇದ್ದಾರೆ, ಎಲ್ಲರೂ ಆತ್ಮೀಯರೇ ಇದ್ದಾರೆ.
ಹೌದೌದು.
ಹಾಗಾಗಿ ಎಲ್ಲರೂ ಅವರು ತುಂಬಾ ಖುಷಿಯಿಂದ ಹೇಳ್ತಾರೆ, ನಮ್ಗೆ ತುಂಬಾ ಇದರಿಂದ ಅನುಕೂಲ ಆಗಿದೆ. ಹಾಗಾಗಿ ನನಗೂ ಇನ್ನೂ ಉತ್ಸಾಹ ಬರುತ್ತೆ, ಇನ್ನೂ ಚೆನ್ನಾಗಿ ಅವ್ರಿಗೆ ಹೇಳ್ಕೊಡ್ಬೇಕು.
ಈಗ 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 ನೀವು ಹಂಗೆ ಹೇಳ್ಕೊಡೋದ್ರಿಂದ ಈ ವಿಶೇಷವಾದಂತ ಏನ ಜನಗಳಿಗೆ ಏನಾಗ್ತದೆ, ಒಂದು ಉತ್ಸಾಹ ಆಗ್ತದೆ.
ಹೀಗೆ ನನ್ನ ಪಯಣ ಸಾಗ್ತಾ ಇದೆ.
ಆಮೇಲೆ ಮನೋದೌರ್ಬಲ್ಯ ಕಡಿಮೆ ಆಗ್ತಲ್ವಾ?
ಕರೆಕ್ಟ್.
ಮನೋದೌರ್ಬಲ್ಯ ಯಾಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರ್ತದೆ, ಆ ಪ್ರಾಬ್ಲಮ್ಗಿಂತ ಹೆಚ್ಚು ಅವ್ರ ಮನಸ್ಸಿನಲ್ಲೇನೆ ಅವ್ರದ್ದು ಡೌನ್ ಆಗಿಬಿಟ್ಟಿರ್ತಾರೆ. ಆ ಮನೋದೌರ್ಬಲ್ಯವನ್ನು ಕೂಡ ನೀವು ಅದನ್ನ ಎತ್ತರಕ್ಕೆ ಒಯ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಹೇಳ್ಕೊಡುವಾಗ ಯಾವ ಆಸನಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಹೇಳ್ಕೊಟ್ರಿ?
ನಾನು ಮೊದ್ಲಿಗೆ ಮಾಡೋದಂದ್ರೆ ಸ- ಅಮ್, ನಾವು ಏನ್ ಫಸ್ಟ್ ಸ್ಟಾರ್ಟಿಂಗ್ ಅಂದ್ರೆ ಎದ್ದ ತಕ್ಷಣ ನಾನು ಎಲ್ರಿಗೂ ಮೊದ್ಲಿಗೆ ಹೇಳೋದಂದ್ರೆ ನನ್ನ ಒಂದು ಯಾವ ರೀತಿ ಪದ್ಧತಿಯನ್ನ ಅನ್ಸ್ಕೊಂಡು ಹೋಗ್ತೀನಿ ಅದನ್ನ ಹೇಳ್ತಾ ಇದ್ದೀನಿ ಫಸ್ಟ್. ಯಾಕಂದ್ರೆ ನಾವು ಮುನ್ನ- ನಮ್ಮ ದೇಹ ಶುಚಿ ಇರ್ಬೇಕು.
ಹೌದು,
ಹಾಗಾಗಿ ನಾವು ಫಸ್ಟ್ ನಮ್ಮ ದೇಹ ಶುಚಿ ಮಾಡ್ಕೋಬೇಕು. ನನ್ ನ- ಶುದ್ಧೀಕರಣ ಬೇಕೇ ಬೇಕು ಇದ್ರಲ್ಲಿ, ಕ- ಎಲ್ಲ ಬೇಕು.
ಶುದ್ಧೀಕರಣ, ಮಾನಸಿಕ ದೈಹಿಕ. ಹ್ಮ್ ಹ್ಮ್
ನಂತರ ನಾವು ಫಸ್ಟ್ ಒಂದು ಹದಿನೈದು ನಿಮಿಷ ವಾರ್ಮ್ ಅಪ್ ಎಕ್ಸರ್ಸೈಸ್ ಅಂತ ಹೇಳ್ತೀವಿ, ಸೂಕ್ಷ್ಮ ವ್ಯಾಯಾಮ ಅಂತ ಹೇಳ್ತೀವಿ, ಅಥವಾ ವರ್ಕೌಟ್, ಅದು ಬೇಕೇ ಬೇಕು.
ಹ್ಮ್ ಮಾಡಿಸ್ತೀರಿ. ಹೌದು ಹೌದು
ಯಾಕಂದ್ರೆ ನಾವು ಏಳರಿಂದ ಎಂಟು ತಾಸು ಮಲಗಿರ್ತೀವಿ, ಇಡೀ ಶರೀರ ಬಿಗಿ ಆಗಿರುತ್ತೆ.
ಹೌದು, ಬಿಗಿಯಾಗಿರ್ತದೆ.
ಆ ಬಿಗಿ ಆಗಿರ್ತಕ್ಕಂಥ ಶರೀರನ ಫಸ್ಟ್ ನಾವ್ ಏನ್ ಮಾಡ್ಕೋಬೇಕು, ಲೂಸ್ ಮಾಡ್ಕೋಬೇಕು.
ಅದನ್ನು ವಾರ್ಮ್ ಅಪ್. Okay okay.
ಓಕೆ ಮಾಡಿ.
ನಂತರ ನಾವೇನ್ ಮಾಡ್ತೀವಿ, ನಾನು ಸೂರ್ಯ ನಮಸ್ಕಾರ.
ಓಕೆ ಓಕೆ ಶರೀರಕ್ಕೆಲ್ಲ ಒಂದು ವ್ಯಾಯಾಮ ಆಗ್ತದೆ.
ಸೂರ್ಯ ನಮಸ್ಕಾರ ಇಡೀ ಶರೀರಕ್ಕೆ ಒಂದು ವ್ಯಾಯಾಮ.
ಹ್ಮ್ ಎನರ್ಜಿ ಕೊಡ್ತದೆ, ಎನರ್ಜಿ ಎಲ್ಲ ಎನರ್ಜಿ ಕೊಡ್ತದೆ.
ಅದರಲ್ಲಿ ಎಲ್ಲ ಸೂರ್ಯ ನಮಸ್ಕಾರ ಒಂದು ಮಾಡಿಬಿಟ್ರೆ ಮುಗಿದೋಯ್ತು. ಅದ್ರ ನಂತರ ನಾವೇನ್ ಮಾಡ್ತೀವಿ ನೆಕ್ಸ್ಟ್, ಯಾಕಂದ್ರೆ ನಾವು ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಿರ್ತೀವಿ, ಸೂರ್ಯ ನಮಸ್ಕಾರ ಮಾಡಿರೋದ್ರಿಂದ ಶರೀರಕ್ಕೆ ಆಯಾಸ ಆಗಿರುತ್ತೆ. ನಂತರ ನಾವು ಪ್ರಾರ್ಥನೆ, ಮುಖ್ಯ ಪ್ರಾರ್ಥನೆ ಓಂಕಾರ ಆಗ್ಬೇಕು.
ಹ್ಮ್ ಮಾಡ್ಕೊಂಡು
ಹಾಗೆ ನಾವು ಪ್ರಾರ್ಥನೆ ಆಮೇಲೆ ಓಂ ಸಹನಾ ಓತು ಆಗ್ಬೇಕು.
ಮಂತ್ರಗಳು ಎಲ್ಲ ಇರ್ತವೆ.
ಆಮೇಲೆ ಒಂದ್ ಎರಡು ಮಾತ್ ಮಂತ್ರಗಳು, ಆಮೇಲೆ ಗುರುಗಳಿಗೆ ನಾವು ನಮನ ಸಲ್ಲಿಸ್ಬೇಕು.
ಹಾ, ವಂದನೆ, ಗುರು ನಮನ.
ನಂತರ ನಾವು ಇದು ಮುಗಿದ ಮುಗಿದ ತಕ್ಷಣ ಏನಾಗತ್ತೆ, ನಮ್ಮ ಶರೀರ ಮತ್ತೆ ರೆಡಿ ಆಗತ್ತೆ ಉಲ್ಲಾಸದಿಂದ.
ಹಾ, ಆಮೇಲೆ ನಿಮ್ದು ಯೂಸುವಲ್ ನಿಮ್ಮ ಒಂದು ಆಸನಗಳಿಗೆ ಹೋಗ್ತದೆ.
ಆಮೇಲೆ ಆಸನಗಳ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ನಾನು ಆಸನಗಳಲ್ಲಿ ನೀವು ಹೇಳಿದ್ರಲ್ಲ ಯಾವುದಕ್ಕೆ ಒತ್ತು ಕೊಡ್ತೀರಾ, ಫಸ್ಟ್ ಕುಳಿತುಕೊಂಡು ಮಾಡುವ ಆಸನಗಳು, ದಂಡಾಸನಗಳು ಮಾಡಿಸ್ತೀವಿ.
ಹ್ಮ್ ಆಸನಗಳನ್ನು ಕೊಡ್ತೇವೆ. ಓಕೆ
ಅದಾದ ನಂತರ ನಾವು ಮಲಗಿ ಮಾಡುವ ಆಸನಗಳಿರುತ್ತೆ, ಅದರಲ್ಲೂ ಸಾಕಷ್ಟಿದೆ ನಮಗೆ.
ಓಕೆ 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 ಇವೆ ಇವೆ ಇವೆ.
ನಮ್ಮ ಆ ಶವಾಸನ ಬರುತ್ತೆ, ಅದರಲ್ಲಿ ಎಲ್ಲ ಆಸನಗಳು ಬರುತ್ತೆ.
ಹೌದು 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 ಹೌದು.
ನಮ್ಮ ಕಾಲು ಕೈಗಳಿಗೆ ಅಭ್ಯಾಸ ಆಗಂತ ಆಸನಗಳು ಬರುತ್ತೆ.
ಓಕೆ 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 ಆಮೇಲೆ ನಿಂತು ಮಾಡ್ತಕ್ಕಂಥ ಆಸನಗಳು.
ಹಾ, ನಿಂತು ಮಾಡ್ತಾ ವಾರ್ಮ್ ಅಪ್ ಎಕ್ಸರ್ಸೈಸ್ ಅಲ್ಲೇನೆ ನಾನು ಅದರಲ್ಲೇ ಮಾಡಿಸ್ಬಿಡ್ತೀನಿ, ಅದಕ್ಕೇನ್ ಸಪ್ರೇಟ್ ಮಾಡಲ್ಲ.
ಹ್ಮ್ ಅದರಲ್ಲೇ ಮಾಡಿಬಿಡ್ತೀರಿ ಮಾಡಿಬಿಡ್ತೀರಿ. ಸರಿ ಸರಿ.
ತಾಡಾಸನ ಇರ್ಬೋದು, ತ್ರಿಕೋನಾಸನ ಇರ್ಬೋದು, ಅದೆಲ್ಲ ಮಾಡಿಸ್ತೀವಿ.
ಓಕೆ ಓಕೆ.
ನಂತರ ಮುಖ್ಯ ಅಂದ್ರೆ ಯೋಗ ನಿದ್ರ, ಶವಾಸನ ಕಂಪಲ್ಸರಿ ಪ್ರತಿದಿನ ಅದನ್ನ ಮಾಡಿಸೇ ಮಾಡಿಸ್ತೀನಿ.
ಹಾ, ಶವಾಸನ,
ಇದೆಲ್ಲ ಆದ್ಮೇಲೆ ನಮ್ಗೆ ಯೋಗ ನಿದ್ರ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ, ನಮ್ಮಲ್ಲಿ ಇರ್ತಕ್ಕಂಥ ಡಿಪ್ರೆಷನ್ ಕಡಿಮೆ ಆಗತ್ತೆ.
ಯೋಗ ನಿದ್ರೆ. ಈಗ ನಾವು ಒಂದೇನೋ ಕೇಳ್ತಾ ಇದ್ರು ನಮ್ಮ ಇವರು ಚಕ್ರಾಸನ ಮತ್ತು ಆ, ಅರ್ಧ ಚಕ್ರಾಸನ ಅಂತ ಏನೋ ಯಾರೋ ಕೇಳಿದ್ರು ನಮಗೆ. ಆ, ಈ ತ್ರಿಕೋನಾಸನ, ತ್ರಿಕೋನಾಸನ ಮತ್ತು ಪರಿವೃತ್ತ ತ್ರಿಕೋನಾಸನ ಕೆಲವರು ಕೇಳ್ತಾ ಇದ್ರು.
ಹಾ, ಪರಿವೃತ್ತ.
ಅದೇನಾದ್ರೂ ಡಿಫರೆನ್ಸ್ ಏನದೆ?
ಈಗ ತ್ರಿಕೋನಾಸನ ನಾವು ನಿಂತ್ಕೊಳ್ತೀವಿ, ಎರಡು ಕಾಲನ್ನ ಅಗಲ ಮಾಡ್ತೀವಿ, ನಮಗೆ ಎಷ್ಟು ಸಾಧ್ಯ ಅಷ್ಟು ಮಾಡ್ತೀವಿ.
ಹೌದು. ಹಾ.
ಹಾಗೆ ನಮ್ಮ ಎರಡು ಕೈಗಳನ್ನ ನಾವು ಎಡಕ್ಕೆ ಬಲಕ್ಕೆ ಚಾಚಿರ್ತೀವಿ.
ಹೌದು.
ತ್ರಿಕೋನಾಸನದಲ್ಲಿ ನಮ್ಮ ಕೈಗಳು, ಎರಡೂ ಕೈಗಳು ಒಂದು ಅಂದ್ರೆ ಎಡ ನಾವು ಬಲಕ್ಕೆ ಬಗ್ಗಿದಾಗ ಕೈ ನಮ್ಮ ಬಲಕೈ ಕೆಳಕ್ಕೆ ನೆಲಕ್ಕೆ ತಾಗಿಸ್ಬೋದು, ಅಥವಾ ಅವ್ರಿಗೆ ಎಲ್ಲಿ ಆಗತ್ತೆ ಅಲ್ಲಿ ಮೊಣ ನಮ್ಮ ಮುಂಗಾಲಿಗೆ ತಾಗ್ತಾರೆ.
ಹಾ. ಹೌದು. ಓಕೆ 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 ಮೇಲೆ ಇರ್ತದೆ ತ್ರಿಕೋನಾಸನ ಮಾಡ್ತೀವಿ.
ಈ ಎಡಗೈ ಮೇಲೆ ಇರುತ್ತೆ. ಇದು ತ್ರಿಕೋನಾಸನ. ಅದೇ ವಿರುದ್ಧ ದಿಕ್ಕಿನಲ್ಲೂ ಮಾಡ್ತೀವಿ, ಇದು ತ್ರಿಕೋನಾಸನ.
ಹಾ,
ಈಗ ಪರಿವೃತ್ತ ತ್ರಿಕೋನಾಸನ, ನಾವು ಪ್ರತಿಯೊಂದು ಆಸನಗಳಲ್ಲಿ ವೇರಿಯೇಷನ್ ಅಂತೀವಿ, ಬದಲಾವಣೆಗಳನ್ನ ಮಾಡ್ಕೊಳ್ತೀವಿ.
ತ್ರಿಕೋನಾಸನ. ಹೌದು ಹೌದು, ಬದಲಾವಣೆ. ಹೌದು ಹೌದು.
ಆವಾಗ ಪರಿವೃತ್ತ ಅಂತಂದ್ರೆ ಸೇಮು ಇದೇ ರೀತಿ ನಿಂತ್ಕೋತೀವಿ, ಎರಡೂ ಕೈಗಳನ್ನ ಎಡಕ್ಕೆ ಬಲಕ್ಕೆ ಮಾಡ್ತೀವಿ.
ಸೇಮ್.
ಆದ್ರೆ ನಮ್ಮ ಬಲಗೈ ಎಡದ ಒಂದು ನಮ್ಮ ಮುಂಗಾಲನ್ನ ಮುಟ್ಟುತ್ತೆ, ಆಮೇಲೆ ಎಡಗೈ ಮೇಲಕ್ಕೆ ಎತ್ತತ್ತೆ.
ಹೌದು. ಆ ಕಡೆ ಆ ಸೈಡ್ ಹೋಗ್ತದೆ, ಮೇಲೆ ಹೊರಟು ಹೋಗುತ್ತೆ.
ಸೊ ಇದು ಪರಿವೃತ್ತ ಭಂಗಿ.
ಭಂಗಿ, ಆ ನಾಟ್ಯದಲ್ಲಿ ಕೂಡ ಭಂಗಿ ಇರ್ತಾವಲ್ಲ, ಆ ರೀತಿ ಬೇರೆ ಭಂಗಿಯಲ್ಲಿ ಇವು.
ಆ ರೀತಿಯಲ್ಲಿ ಇದು ಪರಿವೃತ್ತ ಅಂದ್ರೆ ಸುಧಾರಣೆ. ಈಗ ಹೆಂಗ್ ಯೋಗದಲ್ಲಿ ಇನ್ನೊಂದೇನಿದೆ ಅಂದ್ರೆ, ಈಗ ಮುನ್ನೆ ಹೇಳಿದಾಗೆ ಹರಿದಾಸರ ಕಾಲದಿಂದಲೂ ಯೋಗ ನಡೆದ ಬಂದಿದೆ.
ಹೌದೌದು ಹೌದು ಹೌದು ಹೌದು.
ಹಾಗೆ ಎಷ್ಟೋ ಸಾಕಷ್ಟು ಬದಲಾವಣೆಗಳಾಗ್ತಾ ಬಂದಿದೆ.
ಬದಲಾವಣೆ ಆಗ್ತದೆ.
ಈಗ ನಾವು ಅಷ್ಟೇ, ಈಗ ನಾನು ನನ್ನ ಕ್ಲಾಸಿನಲ್ಲಿ ಈಗ ಬರೀ ಒಂದು ತಾಡಾಸನ ಇದ್ರೂ ಕೂಡ ತಾಡಾಸನದಲ್ಲಿ ನಮಗೆ ಮೂಲ ಏನು ನಿಂತ್ಕೊಂಡು ಮಾಡೋದು ಇದಿರುತ್ತೆ.
ಹೌದು. ಈಗ ಅಂದ್ರೆ ಹೌದೌದು, ನಿಂತ್ಕೊಂಡು ಮಾಡೋದು. ಹೌದು.
ಬಟ್ ನಾನು ಅದರಲ್ಲಿ ಒಂದು ಹತ್ತು ಹದಿನೈದು ವೇರಿಯೇಷನ್ ಮಾಡಿಸ್ತೀನಿ.
ಅದನ್ನ ನೀವು ಮತ್ತೆ ವೇರಿಯೇಷನ್ಸ್ ಮಾಡ್ತೀರಿ.
ಇದು ನಾವು ಬದಲಾವಣೆ
ಯಾಕಂತಂದ್ರೆ ಆ ಸಮಯಕ್ಕೆ ತಕ್ಕಂಗೆ ಯಾವ ರೀತಿ ಬೇಕು ಬದಲಾವಣೆ ಮಾಡಿಕೊಂಡು ಮಾಡಿಕೊಂತ ಅದು ಎಕ್ಸ್ಪೆನ್ಷನ್ ಒಂಥರ ಅಲ್ಲೇನೆ ಮೂಲವಾಗಿರ್ತದೆ, ಅದನ್ನ ಎಕ್ಸ್ಪೆನ್ಷನ್ ಮಾಡ್ತಾರೆ.
ಪ್ರಯೋಗಗಳನ್ನ ಮಾಡಿಕೊಳ್ಳೋದು. ಹೀಗಾಗಿ ಹಾ ಹೀಗಾಗಿ ಕುಳಿತುಕೊಂಡು ಮಾಡೋದು, ಮಲ್ಕೊಂಡು ಮಾಡೋದು, ನಿಂತ್ಕೊಂಡು ಮಾಡೋದು.
ಬಹಳ ಸಂತೋಷ ನಮಗೆ. ಯಾಕಂದ್ರೆ ನಮಗೆ ಈ ಸಮಯ ಒಂದು ಒಂದು ಚೌಕಟ್ಟದನ್ನ ಇರೋದ್ರಿಂದ ಮುಖ್ಯವಾಗಿ ಈ ಒಂದು ವಿಶ್ವ ಯೋಗ ದಿನ ಮತ್ತು ವಿಶ್ವ ಯೋಗ ತಿಂಗಳು ಇದರ ಒಂದು ಪರಿಚಯ ಮಾಡ್ಲಿಕ್ಕೆ ನಿಮ್ಮಂಥ ಜನಗಳದ್ದು ಪರಿಚಯ ಆಗ್ಬೇಕಂತಕ್ಕಂಥ ವಿಚಾರದಿಂದ ನಾವು ಬಂದಿದ್ದು. ನಿಜವಾಗ್ಲೂ ಸೀಮಾ ಮೇಡಮ್ ಅವರೇ, ಇದು ಹತ್ತು ನಿಮಿಷದಲ್ಲೇ ವಿಚಾರ ಮಾಡ್ತಕ್ಕಂಥ ಅಲ್ಲ, ಆದರೆ ಹತ್ತು ನಿಮಿಷದಲ್ಲೇ ನೀವೆಲ್ಲ ವಿಷಯಗಳನ್ನ ಹೇಳಿದಿರಿ. ನಿಜವಾಗ್ಲೂ ಬೇಕಾದಷ್ಟು ವಿಷಯಗಳನ್ನ ಹೇಳಿದಿರಿ. ಅಂದ್ರೆ ಜನಗಳಿಗೆ ಒಂದು ರೀತಿ ನೀವೇನೋ ಸ್ಫೂರ್ತಿ ಕೊಡ್ಲಿಕ್ಕೆ ಕಾರಣ ಆದ್ರಿ. ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ಏನಂದ್ರೆ ಏನು ಅಧ್ಯಯನ ಮಾಡ್ತಿರ್ತಾರಲ್ಲ, ನೀವು ಅದನ್ನ ಪ್ರಯೋಗನ ಮಾಡ್ರಿ ಅಂತ ನೀವು ಹೇಳ್ಕೊಟ್ಟಂಗಾಯ್ತು. ಈ ರೀತಿ ಉಪಯೋಗವಾದಂಥ ವಿಚಾರಗಳನ್ನ ನೀವು ಹೇಳಿದ್ರಿ, ಬಹಳ ಸಂತೋಷ. ನಮ್ಮ ವಿದ್ಯಾಲಯದಿಂದ ನಿಮಗೆ ಧನ್ಯವಾದಗಳನ್ನು ಕೊಡ್ತಾ ಇದ್ದೇವೆ. ಈ ಯೋಗ ದಿನಾಚರಣೆ ದಿವಸ ನಿಮ್ಮ ಒಂದು ಎಪಿಸೋಡನ್ನೆಲ್ಲ ನೋಡ್ಲಿ, ಅದನ್ನು ಯೋಗವನ್ನ ಫಾಲೋ ಮಾಡ್ಲಿ ಅಂತ ನಾನು ಹೇಳ್ತೇನೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ಹಾ, ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನ ಒಂದೇ ದಿನ ಆಗಬಾರ್ದು, ಪ್ರತಿನಿತ್ಯನೂ ಕೂಡ ಯೋಗ ದಿನ ಆಗ್ಬೇಕು.
ಕರೆಕ್ಟ್ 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 ಹೌದು.
ಇವತ್ತು ನನ್ಗೆ ಈ ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ನಿಮ್ಮ ವಿದ್ಯಾಲಯಕ್ಕೂ ನಿಮಗೂ ನಿಮ್ಮ ಶ್ರೀಮತಿಗೂ ನನ್ನ ಹೃತ್ಪೂರ್ವಕವಾದಂತ ಧನ್ಯವಾದಗಳು. ನಮಸ್ಕಾರ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ್.